ಈ ಯುಗಾದಿಯಿಂದಲೇ ಮಳೆಗಾಲ ಪ್ರಾರಂಭವಾಗಲಿದ್ದು, ಆಷಾಢ ಮಾಸದವರೆಗೂ ನಿರಂತರವಾಗಿ ಉತ್ತಮ ಮಳೆಯಾಗಲಿದೆ. ಇನ್ನು ಅಫ್ಘಾನಿಸ್ಥಾನ, ಗಜನಿ ಸ್ಥಾನ, ತುರ್ಕಿ ಸ್ಥಾನ, ಪಾಕಿಸ್ಥಾನ ಸರ್ವನಾಶದತ್ತ ಪ್ರಳಯದ ಹಾದಿ ಹಿಡಿಯುತ್ತದೆ ಎಂದು ತಳ್ಳಿಹಾಳ ಸಂಸ್ಥಾನ ಕೋಡಿಮಠ ಗಜೇಂದ್ರಗಡದ ಕಾಲಜ್ಞಾನ ಬ್ರಹ್ಮ ಸದ್ಗುರು ವಿಶ್ವ ಕಾಲಜ್ಞಾನ ಶಿವಯೋಗಿಗಳು ಭವಿಷ್ಯ ನುಡಿದಿದ್ದಾರೆ. ಕಲ್ಯಾಣ, ಮಳೆ, ಬೆಳೆ ಸಮೃದ್ಧಿ, ಜನಸಾಮಾನ್ಯರ ಸುಖ, ಶಾಂತಿ ಹಾಗೂ ನೆಮ್ಮದಿಗಾಗಿ ನಗರದ ಶ್ರೀ ಹಾಸನಾಂಬ ದೇವಾಲಯದಲ್ಲಿ ಸಾಮೂಹಿಕ 108ಕ್ಕೂ ಹೆಚ್ಚು ಶ್ರೀದೇವಿ ಪುರಾಣ ಪಠಣ ಹೋಮ ನಂತರ ನಡೆದ ಧರ್ಮಸಭೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಈ ವರ್ಷ ಕರ್ನಾಟಕ ಸೇರಿದಂತೆ ಭಾರತದಲ್ಲಿ ಸಮೃದ್ಧ ಮಳೆ ಬೀಳುವುದರಿಂದ ಬೆಳೆಗಳಿಗೆ ಉತ್ತಮ ಫಲ ದೊರೆಯಲಿದೆ. ರೈತರಿಗೆ ಸುಖಕಾಲ ಆರಂಭವಾಗಿದ್ದು, ರೈತನೇ ಈ ರಾಷ್ಟ್ರದ ನಿಜವಾದ ಶ್ರೀಮಂತ ಎಂದು ಹೇಳಿದರು. ಬೆಳೆಗಳ ಉತ್ಪಾದನೆ ಹೆಚ್ಚಾಗುವ ಜೊತೆಗೆ ಬೆಲೆ ಬೆಳೆಗಳೂ ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ತಿಳಿಸಿದರು. ಚೈತ್ರ ಮಾಸದಲ್ಲಿ ಕೆಲವೊಂದು ರೋಗಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಇದ್ದು, ವೈಶಾಖದಲ್ಲಿ ಪಶು ಸಂಪತ್ತಿಗೆ ರೋಗ ಬಾಧಿಸಬಹುದು. ಜ್ಯೇಷ್ಠ ಆಷಾಢದಲ್ಲಿ ರಾಷ್ಟ್ರದ ನಾಯಕರಿಗೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಇರುವುದರಿಂದ ಎಚ್ಚರಿಕೆ ಅಗತ್ಯವಿದೆ ಎಂದು ಹೇಳಿದರು. ವಿಶ್ವದ ಹಲವು ರಾಷ್ಟ್ರಗಳು ನಾನಾ ರೋಗಗಳು ಮತ್ತು ಪ್ರಕೃತಿ ವಿಕೋಪಗಳಿಂದ ತತ್ತರಿಸಲಿವೆ. ಜಪಾನ್ನಲ್ಲಿ ಭೂಕಂಪ, ಆಸ್ಟ್ರೇಲಿಯಾದಲ್ಲಿ ಪ್ರಕೃತಿ ಪ್ರಳಯದ ಲಕ್ಷಣಗಳು ಕಂಡುಬರಬಹುದು. ಅಫ್ಘಾನಿಸ್ಥಾನ, ಪಾಕಿಸ್ಥಾನ, ಟರ್ಕಿ ಸೇರಿದಂತೆ ಕೆಲವು ರಾಷ್ಟ್ರಗಳು ಗಂಭೀರ ಸಂಕಷ್ಟ ಎದುರಿಸಬಹುದು ಎಂದು ಎಚ್ಚರಿಸಿದರು. ಆದರೆ ಭಾರತಕ್ಕೆ ಯಾವುದೇ ದೊಡ್ಡ ಹಾನಿಯಾಗುವುದಿಲ್ಲ. ಈ ವರ್ಷ ಭಾರತ ಆರ್ಥಿಕವಾಗಿ ಇನ್ನಷ್ಟು ಬಲಿಷ್ಠವಾಗಿದ್ದು, ವಿಶ್ವಸಂಸ್ಥೆಯಲ್ಲಿ ಕಾಯಂ ಸ್ಥಾನ ಪಡೆಯುವ ಮೂಲಕ ಶ್ರೀಮಂತ ರಾಷ್ಟ್ರಗಳ ಸಾಲಿನಲ್ಲಿ ಮುಂಚೂಣಿಗೆ ಬರಲಿದೆ ಎಂದು ವಿಶ್ವಕಾಲಜ್ಞಾನ ಶಿವಯೋಗಿಗಳು ಭವಿಷ್ಯ ನುಡಿದರು. ಕಲಿಗಾಲ ಕಠಿಣವಾಗಿದ್ದರೂ ಬಡವರಿಗೂ ಮನೆ ಕಟ್ಟುವ ಕಾಲ ಬಂದಿದೆ. ಮಹಿಳೆಯರು ಹೆಚ್ಚಿನ ಎಚ್ಚರ ವಹಿಸಬೇಕು. ಸತ್ಯವಂತರಿಗೆ ಕಷ್ಟ, ಭ್ರಷ್ಟರಿಗೆ ಕಾಲ ಎಂಬ ಸ್ಥಿತಿ ಇದ್ದರೂ ಅಂತಿಮವಾಗಿ ಭಾರತ ರೈತರ ಶ್ರಮದಿಂದಲೇ ಇತಿಹಾಸ ಬರೆಯಲಿದೆ ಎಂದು ಹೇಳಿದರು. ಈ ಕಲಿಗಾಲ ಸ್ವಲ್ಪ ಕೆಟ್ಟಿತೆ. ಮಹಿಳೆಯರು ಎಚ್ಚರದಿಂದ ಇರಬೇಕು. ಸತ್ಯವಂತರಿಗೆ ಕಾಲವಿಲ್ಲ, ಮೋಸ ಮಾಡುವ ಭ್ರಷ್ಟರಿಗೆ ಈ ಕಾಲವಾಗಿದ್ದು, ಈ ಕಾಲದಲ್ಲಿ ಬಡವನೂ ಕೂಡ ಮನೆ ಕಟ್ಟಿಸುತ್ತಾನೆ. ಈ ವರ್ಷ ಬೆಳೆ ಬೆಲೆ ಹೆಚ್ಚು ಬರುತ್ತದೆ ಎಂದು ಭವಿಷ್ಯ ನುಡಿದರು. ಶ್ರೀ ಜವೇನಹಳ್ಳಿ ಮಠದ ಮಠಾಧೀಶರಾದ ಶ್ರೀ ಸಂಗಮೇಶ್ವರ ಸ್ವಾಮೀಜಿ ಮಾತನಾಡಿ, ಇದೊಂದು ಅದ್ಭುತ ಕಾರ್ಯಕ್ರಮವಾಗಿದ್ದು, ಪ್ರತಿನಿತ್ಯ ದೇವಿ ಪುರಾಣ ಪಠಣ ಯಾರು ಮಾಡುತ್ತಾರೆ ಅವರಿಗೆ ಸಾಕ್ಷಾತ್ ದೇವಿ ದರ್ಶನ ಕೊಡುವುದಾಗಿ ಹಿಂದಿನ ಬರಹ ಹೇಳಿದೆ. ಧರ್ಮವನ್ನು ಉಳಿಸಿಕೊಂಡು ಹೋಗುವಂತೆ ಕರೆ ನೀಡಿದರು.
ವಿಶೇಷವಾಗಿ ನಮ್ಮ ದೇಶದಿಂದ ರಫ್ತಾಗುವ ವಸ್ತು ಅಂತಂದರೆ ನೀವೇ ರೈತರ ಕೊಡ್ತೀರಿ. ಏನು ನೆರೆಯ 110 ರಾಷ್ಟ್ರಗಳಿಗೆ ಸಕ್ಕರೆಯನ್ನು ರಫ್ತು ಮಾಡುವಂಥ ದೇಶ ನಮ್ಮ ಭಾರತ ದೇಶ ಆಗ್ತೈತಿ. ಈ ವರ್ಷ ಉದ್ಯೋಗದ ವಹಿವಾಟುಗಳಲ್ಲಿ ಅಮೆರಿಕದಿಂದ ಕಮ್ಮಿ ತರಿಸುತ್ತಾ, ರಷ್ಯಾದಿಂದ, ಯುರೋಪ್ ಖಂಡದಿಂದ ಹೆಚ್ಚಿನ ಆಮದನ್ನು ಮಾಡಿಕೊಂಡು ಮತ್ತು ಇರಾನಿನಿಂದ ತೈಲದ ಬೆಲೆಯಲ್ಲಿ ಕೂಡ ನಮ್ಮ ಭಾರತ ದೇಶ ವ್ಯಾಪಾರದ ಒಪ್ಪಂದದೊಳಗೆ ಮುನ್ಸೂಚನೆ ಬರೆಯಬಹುದು ಈ ವರ್ಷ. ಪರದೇಶದೊಳಗೆ ಬಹಳ ಕಷ್ಟ ನಷ್ಟಗಳದಾವ, ನಮ್ಮ ದೇಶದೊಳಗೆ ಸಮೃದ್ಧಿ ಅದಾವ. ಮತ್ತೆ ಯಾವ್ದು ರೀತಿ ಆರೋಗ್ಯ.
ರಾಜಕೀಯ.
ಈ ವರ್ಷ ಆರೋಗ್ಯ.
ಎಷ್ಟು ಬೇಗ ಬರ್ತಾ ಅಮ್ಮ ಅಂದ ಕ್ಷಣವೇ ಮಕ್ಕಳೇ ಅಂತ ಓಡಿ ಬರ್ತಾಳಲ್ವಾ, ಹಾಗೆ ತಾಯಿ ಜಗನ್ಮಾತೆಯಾಗಿರ್ತಕ್ಕಂಥ ಆ ದೇವಿ, ಆ ದೇವಿಗೆ ಚಾಮುಂಡೇಶ್ವರಿ ಅಂತೀವಿ, ಮಹಿಷಮರ್ದಿನಿ ಅಂತ ಹೇಳ್ತೀವಿ. ಅನೇಕ ಜನ ಈ ದೇವಿ ಪುರಾಣದಲ್ಲಿ ಬಹಳಷ್ಟು ಜನ ರಾಕ್ಷಸರು ಬರ್ತಾರೆ. ಆ ರಾಕ್ಷಸನೆಲ್ಲ ಕೊಂದು ಕೊನೆಗೆ ಮಹಿಷನನ್ನು ನಿರ್ಮೂಲನೆ ಮಾಡಿ ಚಾಮುಂಡಿ ತಾಯಿ ಎಲ್ಲಿ ಯಾವೂರಲ್ಲಿ ಇರೋದು ಚಾಮುಂಡಿ ತಾಯಿ? ಯಾವೂರು? ಇಲ್ಲಿರೋರಿಗೆ ಇವ್ರಿಗೆ ಪಾಪ ನಿಮಗೆ ಗೊತ್ತಿದೆ, ನೀವು ಹೇಳ್ಬಿಡ್ತೀರಿ ಬೇಗ ಬೇಗ. ಅಲ್ಲಿ ಕೂತಾರಲ್ಲ ಅವರೆಲ್ಲ. ನೀವು ಕೂಡ ಈ ಪುರಾಣವನ್ನು ಪಾರಾಯಣ ಅಂತ ಹೇಳ್ತೀವಿ. ಪುರಾಣ ಓದೋದು ಬೇರೆ, ದಿನನಿತ್ಯ ಪಠಣ ಮಾಡಲಿಕ್ಕೆ ಪಾರಾಯಣ ಅಂತ ಹೇಳ್ತಾರೆ. ಅದನ್ನು ಮಾಡೋದರಿಂದ ಶಕ್ತಿ ಲಭಿಸುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.
ಕಾರ್ಯಕ್ರಮದಲ್ಲಿ ರಾಯಚೂರಿನ ಉಮಳಿ ಹೊಸೂರು ಹಿರೇಮಠದ ಕಿಡಿಗಣ್ಣಯ್ಯ ಮಹಾಸ್ವಾಮಿಗಳು, ಶ್ರೀ ಸೋಮನಾಥ ಶಿವಾಚಾರ್ಯ ಸ್ವಾಮೀಜಿಗಳು, ರಂಭಾಪುರಿ ಖಾಸಾ ಶಾಖಾಮಠ, ಬಿಜೆಪಿ ಮುಖಂಡ ಕಾಂತರಾಜು, ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಕಟ್ಟಯ್ಯ ಶಿವಕುಮಾರ್, ಡಾಕ್ಟರ್ ಶಂಕರೇಗೌಡ, ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಾನಂ ಲೋಕೇಶ್, ಬಿಜೆಪಿ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ನೇತ್ರಾವತಿ ಮಂಜುನಾಥ್ ಇತರರು ಪಾಲ್ಗೊಂಡಿದ್ದರು.
You are watching TV 46 News Kannada.